ನೀವು ದುರ್ಬಲ ಮನುಷ್ಯನವರಾದರೆ ದಯವಿಟ್ಟು ಈ ವಿಡಿಯೋ ನೀವು ನೋಡಬೇಡಿ. ಆಕೆ ಅಂದ್ರೆ ಒಬ್ಬ ಹೆಣ್ಣು ಮಗಳು ಗಂಡನನ್ನು ಕೊಂದು ಆ ಡೆಡ್ ಬಾಡಿನ ಪೀಸ್ ಪೀಸ್ ಮಾಡಿ ಕಡಾಯಿಯಲ್ಲಿ ಹಾಕಿ ಬೇಯಿಸ್ತಾ ಇದ್ದಳು. ಹೌದು, ಈ ಘಟನೆ ಆಗಿರೋದು ಪಾಕಿಸ್ತಾನದ ಕರಾಚಿಯಲ್ಲಿ. ಅಪ್ಪ ಮಹಿಳೆಯ ನಿಜವಾದ ಕತೆ ಇದು. ಅವಳಿಗೆ ಮೊದಲೇ ಒಂದು ಮದುವೆ ಆಗಿತ್ತು, ಒಂದು ಹೆಣ್ಮಗು ಕೂಡ ಇತ್ತು. ಆದ್ರೂ ಎರಡನೇ ಮದುವೆ ಆಗ್ತಾಳೆ. ಎರಡನೇ ಗಂಡ ಪ್ರತಿದಿನ ಕುಡಿದು ಬಂದು ದೌರ್ಜನ್ಯ ಮಾಡ್ತಾ ಇದ್ದ. ಇದು ಸಿನಿಮಾದ ಕತೆ ಅಲ್ಲ, ಇದು ಕ್ರೂರವಾದ ನಿಜ ಜೀವನದ ಕತೆ. ಒಂದು ದಿನ ಗಂಡ ಮಲಗಿದ್ದಾಗ ಅವನನ್ನು ಇರಿದು ಕೊಂದು ಬಿಟ್ಲು. ಅವನ ಶರೀರವನ್ನು ಪೀಸ್ ಪೀಸ್ ಕತ್ತರಿಸಿ ಕೆಲವು ಪೀಸುಗಳನ್ನ ಕಡಾಯಿಯಲ್ಲಿ ಹಾಕಿ ಬೇಯಿಸ್ತಾ ಇದ್ಲು. ಅಕ್ಕ ಪಕ್ಕದ ಮನೆಯವರಿಗೆ ಗಬ್ಬು ಮಾಂಸದ ವಾಸನೆ ಬರುತ್ತೆ, ಬಂದು ಪೊಲೀಸರಿಗೆ ಫೋನ್ ಮಾಡಿದ್ರು. ಪೊಲೀಸರು ಬಂದು ಅಡಿಗೆ ಮನೆಯಲ್ಲಿ ನೋಡಿದಾಗ ಆ ಮನುಷ್ಯನ ಮಾಂಸವನ್ನು ನೋಡಿ, ಅಂದ್ರೆ ಆ ಕುದಿಸುತ್ತಿದ್ದ ಆ ದೃಶ್ಯ ನೋಡಿ ಪೊಲೀಸರೇ ಒಂದು ಕ್ಷಣ ಎದುರು ಬಿಟ್ರು. ಅದು ಅವಳ ಗಂಡನದೇ ಶವ, ಆ ತರ ಮಾಡ್ತಾ ಇದ್ಲು. ಏನಾಯ್ತು, ಯಾಕೆ ಇಷ್ಟು ಕ್ರೂರತೆ ಅಂತ ಪೊಲೀಸರು ಕೇಳಿದಾಗ, ಅವ ನನಗೆ ಹಲವಾರು ವರ್ಷಗಳಿಂದ ಪ್ರತಿದಿನ ಕುಡಿದು ಬಂದು ಒಡೆದು ಮಾನಸಿಕವಾಗಿ ಹಿಂಸೆ ಮಾಡ್ತಾ ಇದ್ದ. ಅಷ್ಟು ದಿವಸದಿಂದ ಅವನು ಮಾಡ್ತಾ ಇದ್ದ ಟಾರ್ಚರ್ ನಾನು ಸಹಿಸ್ಕೊಂಡೆ, ನನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ದೆ, ಆದ್ರೆ ಅದು ಇವತ್ತು ಬ್ಲಾಸ್ಟ್ ಆಯ್ತು ಅಂತ ಹೇಳ್ತಾಳೆ. ಈ ಘಟನೆ ಪಾಕಿಸ್ತಾನದಲ್ಲಿ ನಡೆದಿದ್ದು ಸತ್ಯ. ಆದ್ರೆ ಇಂಥ ದೌರ್ಜನ್ಯ, ಕುಡಿದು ಬಂದು ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಮಾಡೋದು ಇವಾಗ ತುಂಬಾ ಜಾಸ್ತಿ ಆಗಿದೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತೂ ತುಂಬಾ ಜಾಸ್ತಿ ಇವೆ. ಹೌದು, ಆಕೆ ಗಂಡನನ್ನು ಕೊಂದು ತಪ್ಪು ಮಾಡಿದ್ದಾಳೆ. ಆದ್ರೆ ಅವಳು ತಪ್ಪು ಮಾಡಕ್ಕೆ ಕಾರಣ ಯಾರು, ಎಲ್ಲಿಂದ ಶುರುವಾಯ್ತು? ಅವಳು ಅಪರಾಧಿ ಹೌದು, ಅವಳು ಮೌನ ಸಮಾಜದ ಬಲಿ. ನಿಮ್ಮ ಮನೆಯೊಳಗಿನ ನೋವಿಗೂ ನೀವು ಕಿವಿ ಕೊಡಿ. ಯಾರಾದರೂ ಹಿಂಸೆಗೆ ತುತ್ತಾಗಿದ್ದರೆ ಸ್ಪಂದಿಸಿ. ನಿಮಗೆ ಏನ್ ಅನಿಸುತ್ತೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಚರ್ಚೆ ಮಾಡಿ. ಇನ್ನೂ ಒಂದು ಥ್ರಿಲ್ಲಿಂಗ್ ಸ್ಟೋರಿ ಜೊತೆ ಮತ್ತೆ ಬರ್ತೀನಿ ದೋಸ್ತರೇ. ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇದಾವೆ, ಆದ್ರೆ ತುಂಬಾ ಜನ ಕಡಿಮೆ ಫಾಲೋ ಮಾಡ್ತಾ ಇದ್ರ. ದಯವಿಟ್ಟು ಫಾಲೋ ಮಾಡಿ. ಒಳ್ಳೆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.